ನೂರಾರು ವರ್ಷಗಳಿಂದ ಖಾಸಗಿ ಜಾಗದಿಂದ ಆವೆ ಮಣ್ಣನ್ನು ತಂದು ಹಂಚು ಉತ್ಪಾದನೆ ಮಾಡಿ ಮಾರಾಟ ಮಾಡಿ ನಡೀತಾ ಇದ್ದಂಥ ಈ ಕೈಗಾರಿಕೆ, ಇದನ್ನು ನಂಬಿ ಇವತ್ತು ಸಾವಿರಾರು ಜನ ಕಾರ್ಮಿಕರು ದುಡಿತಾ ಇದ್ದಾರೆ.
ಮಂಗಳೂರಿನಿಂದ ಇಲ್ಲಿ ಮಣ್ಣು ಬರ್ತದೆ, ಆದರೆ ಉಡುಪಿ ಜಿಲ್ಲೆಯಲ್ಲಿ ಮಣ್ಣು ತೆಗಿಲಿಕ್ಕೆ ಬಿಡ್ತಾ ಇಲ್ಲ.
ಸರ್ಕಾರದ ಗಣಿ ನೀತಿಯಿಂದಾಗಿ ಎಲ್ಲ ನೀತಿಗಳು ಈ ಹಂಚು ಉದ್ಯಮಕ್ಕೆ ಅನ್ವಯ ಮಾಡೋದ್ರಿಂದ ಆವೆ ಮಣ್ಣು ತೆಗಿಲಿಕ್ಕೆ ಇವತ್ತು ಕಷ್ಟ ಆಗ್ತಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆವೆ ಮಣ್ಣು ತೆಗಿಲಿಕ್ಕಾಗುತ್ತೆ, ಕೋಲಾರದಲ್ಲಿ ತೆಗಿಲಿಕ್ಕಾಗುತ್ತೆ, ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಯಾಕೆ ತೆಗಿಲಿಕ್ಕಾಗೋದಿಲ್ಲ ಅಂತೇಳಿ ಹೇಳಿ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು, ಸರ್ಕಾರದ ಪ್ರತಿನಿಧಿಗಳನ್ನು ಇವತ್ತು ಕೇಳಬೇಕಾಗಿದೆ. ಆವೆ ಮಣ್ಣು ಇಲ್ಲದೇ ಇದ್ದರೆ ಹಂಚು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಂಚು ಉತ್ಪಾದನೆ ಮಾಡಲಿಕ್ಕೆ ಸಾಧ್ಯ ಆಗದಿದ್ದರೆ ಅದನ್ನೇ ನಂಬಿ ಬದುಕ್ತಾ ಇರುವಂಥ ಸಾವಿರಾರು ಕುಟುಂಬ ಬೀದಿಗೆ ಬೀಳುವಂಥ ಪರಿಸ್ಥಿತಿ.
ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಹಂಚು ಕಾರ್ಖಾನೆಯಲ್ಲಿದ್ದೇವೆ. ಉಡುಪಿ ಜಿಲ್ಲೆಯಲ್ಲಿ ಆವೆ ಮಣ್ಣಿನ ಗಣಿಗಾರಿಕೆ ನಡೆಸಲು ಇಲಾಖೆಗಳು ತುಂಬ ಸಮಸ್ಯೆಯನ್ನು ಮಾಡುತ್ತಿದ್ದಾರೆ. ದಶಕಗಳಿಂದ ಇಲ್ಲ ಸಲ್ಲದ ನಿಯಮಗಳನ್ನು ಹೇರಿ ಕಾರ್ಖಾನೆ ಹಾಗೂ ಕಾರ್ಮಿಕರಿಗೆ ಸಮಸ್ಯೆಯನ್ನು ಉಂಟು ಮಾಡುತ್ತಿದ್ದಾರೆ. ಆವೆ ಮಣ್ಣಿನ ಗಣಿಗಾರಿಕೆಯನ್ನು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳಲ್ಲಿ ಮಾತ್ರ ನಡೆಸಲಾಗುತ್ತದೆ. ಇದಕ್ಕೂ ಪ್ರಾಯೋಗಿಕವಾಗಿ ಸಾಧ್ಯವಲ್ಲದ ನೀತಿಗಳನ್ನು ಹೇರುತ್ತಿದ್ದಾರೆ ಎಂದು ಹಂಚು ಮಾಲೀಕರ ಸಂಘ ಆರೋಪಿಸಿದ್ದಾರೆ. ಶತಮಾನಗಳಿಂದ ಮಂಗಳೂರು ಹಂಚುಗಳನ್ನು ಕರಾವಳಿ ಭಾಗದಲ್ಲಿ ತಯಾರಿಸುತ್ತಿದ್ದಾರೆ. ಒಂದು ಕಾಲದಲ್ಲಿ ಮಂಗಳೂರಿನಲ್ಲಿ 80 ಕಾರ್ಖಾನೆ, ಕುಂದಾಪುರದಲ್ಲಿ 17 ಕಾರ್ಖಾನೆ ಹಾಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 16 ಕಾರ್ಖಾನೆಗಳು ಕಾರ್ಯಾಚರಿಸುತ್ತಿತ್ತು. ಆದರೆ ಆವಿ ಮಣ್ಣಿನ ಕೊರತೆ ಹಾಗೂ ಕಾರ್ಮಿಕರ ಕೊರತೆಯಿಂದಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂತಹ ಎಲ್ಲ ಕಾರ್ಖಾನೆಗಳು ಮುಚ್ಚಲ್ಪಟ್ಟಿತು. ಕುಂದಾಪುರದಲ್ಲಿ ಕೇವಲ 9 ಕಾರ್ಖಾನೆ ಮಾತ್ರ ಚಾಲ್ತಿಯಲ್ಲಿದೆ. ಅದರ ಜೊತೆಯಲ್ಲಿ ಮಂಗಳೂರಿನಲ್ಲಿ 4 ಕಾರ್ಖಾನೆ ಚಾಲ್ತಿಯಲ್ಲಿದೆ. ಈ ಬಗ್ಗೆ ಹಂಚು ಮಾಲೀಕರ ಸಂಘ ಹಾಗೂ ಹಂಚು ಕಾರ್ಮಿಕರ ಸಂಘ ಇಬ್ಬರು ಜಂಟಿಯಾಗಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಇದರ ಬಗ್ಗೆ ಅವರು ಏನು ಅವರ ಅಭಿಪ್ರಾಯ ಇದೆ ಅನ್ನೋದನ್ನು ಅವರ ಬಳಿ ಕೇಳೋಣ ಬನ್ನಿ.
ಕುಂದಾಪುರ ತಾಲೂಕಿನ ಹಂಚಿನ ಮಾಲಕರ ಸಂಘದಿಂದ ಮಾತಾಡ್ತಾ ಇದ್ದೇವೆ ಹಾಗೂ ನಮ್ಮೊಂದಿಗೆ ಕಾರ್ಮಿಕ ಉಡುಪಿ ಜಿಲ್ಲಾ ಹಂಚು ಕಾರ್ಮಿಕ ಸಂಘದ ಅಧ್ಯಕ್ಷರು ಇದ್ದಾರೆ.
Logo cross cross logo cross.
ನಮಗೆ ಈ ಒಂದು ಸರ್ಕಾರದ ನೀತಿಯಿಂದಾಗಿ ಹಂಚಿನ ಕಾರ್ಖಾನೆಗಳು ಮುಚ್ಚಿ ಹೋಗುವ ಪರಿಸ್ಥಿತಿ ಬರ್ತಾ ಇದೆ. ಯಾಕೆ ಹೇಳಿದರೆ, ಹಂಚಿನ ಕಾರ್ಖಾನೆಗೆ ಬೇಕಾಗುವಂಥ ಆವೆ ಮಣ್ಣನ್ನು ತೆಗೆಯುವರೆ ಸರ್ಕಾರ ಬೇರೆ ಮೈನ್ಸಿಗೆ ಮಾಡಿದಂತಹ ರೂಲ್ಸನ್ನೇ ಇದಕ್ಕೆ ಮಾಡ್ತಾ ಇದೆ. ಇದರಲ್ಲಿ ಈ ಒಂದು ಆವೆ ಮಣ್ಣಿನಲ್ಲಿ ಸರ್ಕಾರದ ಯಾವುದೇ ಜಾಗದಿಂದ ನಾವು ಮಣ್ಣು ತೆಗಿತಾ ಇಲ್ಲ. ಅದು ಪ್ರೈವೇಟ್ ಲ್ಯಾಂಡಿಂದ, ಪ್ರೈವೇಟ್ ಲ್ಯಾಂಡಿನವರಿಗೆ ದುಡ್ಡು ಕೊಟ್ಟು ತೆಗಿತಾ ಇರೋದು. ಅದಕ್ಕೆ ಅವರು ಈ ಒಂದು ರೀತಿ ಬೇರೆ ಮೈನ್ಸಿಗೆ ಮಾಡಿದಂತಹ ಒಂದು ಏನೇ ಕ್ರಮ ವಹಿಸ್ತಾ ಇದ್ದಾರೆ, ಅದು ತಪ್ಪು. ನಮಗೆ ಈಗ ಮುಂಚೆ ಇಷ್ಟು ವರ್ಷಗಳ ಕಾಲ ಬಿಟ್ಟಿದ್ದಾರೆ, ಯಾವುದೋ ಒಂದು ಅವರು ಎಷ್ಟು ಕೊಡಿ ಅಂತ ಹೇಳ್ತಾ ಇದ್ರು, ಅದನ್ನು ನಾವು ಕೊಟ್ಟು ಇಷ್ಟು ವರ್ಷಗಳ ಕಾಲ ಹಂಚಿನ ಉದ್ಯಮ ನಡೆದಿದೆ. ಆದರೆ ಈ ವರ್ಷ ಅದು ಆಗೋದಿಲ್ಲ, ಅದನ್ನೇ ಮಾಡಬೇಕು, ನೀವು ಜೀವದಲ್ಲಿ ಬಂದಿದೆ, ಅದನ್ನು ಸರಿಪಡಿಸ್ಕೊಂಡು ಬರಬೇಕು ಅಂತಾರೆ. ಇದು ಈಗ ಹೊಸ ಹೊಸ್ತು ಈಗಿನ ಕಾಲದಲ್ಲಿ ಮಾಡಿದರೆ ಆಗುದಿಲ್ಲ. ನಮಗೆ ಮಣ್ಣು ತರಲಿಕ್ಕಿರುವಂಥ ಸಮಯ 2.5 ತಿಂಗಳು ಮಾತ್ರ. 2.5 ತಿಂಗಳಕ್ಕಿಂತ ಮುಂದೆ ಮಳೆಗಾಲ ಬಂದಾಗ ಗದ್ದೆಗೂ ಅದಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಮಣ್ಣು ಬರುವುದಿಲ್ಲ. ಆದ್ದರಿಂದಾಗಿ ಈಗ ಇಲ್ಲಿ ಒಂದು ನಮ್ಮ SP ಅವರು ಇದೆಲ್ಲ ಇದ್ದಾಗ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಮಂಗಳೂರಿನಿಂದ ಇಲ್ಲಿ ಮಣ್ಣು ಬರ್ತದೆ, ಆದರೆ ಉಡುಪಿ ಜಿಲ್ಲೆಯಲ್ಲಿ ಮಣ್ಣು ತೆಗಿಲಿಕ್ಕೆ ಬಿಡ್ತಾ ಇಲ್ಲ. ಇದು ಸರಿಯಲ್ಲ, ಇದಕ್ಕೆ ಒಂದು ಪರಿಹಾರ ಕೊಡಬೇಕು ಅಂತ ನಾವು ಮಾಲೀಕರ ಕೇಳ್ತಾ ಇದ್ದೇವೆ. ಇನ್ನು ಲೀಡರ್ಗಳು ಸಹಿತ ಅದಕ್ಕೆ ಸರ್ಕಾರ ಲೇಬರ್ ಕಾರ್ಮಿಕ ಮುಖಂಡರು ಸಹಿತ.
ನಮ್ಮ ಒಂದು ಬೇಡಿಕೆ ಏನಂದರೆ, ಇವತ್ತು ಈ ಕೈಗಾರಿಕೆ ಬಹಳ ಪುರಾತನದ್ದು, ಅಂದರೆ ಸಾಧಾರಣ 150 ವರ್ಷ ಹಿಂದೆ ಸಾಧಾರಣ ಉಡುಪಿ ಮಂಗಳೂರು ಜಿಲ್ಲೆಯಲ್ಲಿ, ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂದಂಥ ಒಂದು ಕೈಗಾರಿಕೆ ಇದು. ಅಲ್ಲಿಂದ ಕುಂದಾಪುರ ಕೂಡ ಇದು ಬಂತು. ಇಲ್ಲಿ ಸಾಧಾರಣ ಒಂದು 18 ಕಾರ್ಖಾನೆ ಇತ್ತು. ಮಂಗಳೂರಿನಲ್ಲಿ ಒಂದು 40 ಕಾರ್ಖಾನೆ ಇದ್ದಿತ್ತು. ಹಾಗೆ ಇದು ಈ ಉದ್ಯಮದಲ್ಲಿ ಅಲ್ಲಿ ಒಂದು 10,000 ಜನ, ಇಲ್ಲಿ ಒಂದು 3,000 ಜನ ಆವಾಗ ದುಡಿತಾ ಇದ್ರು. ಈಗ ಈ ಬೇಡಿಕೆ, ಹಂಚಿನ ಬೇಡಿಕೆ ಕಡಿಮೆ ಆಗ್ತಾ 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 ಬಂತು. ಯಾಕಂದ್ರೆ ಬೇರೆ ಬೇರೆ ಇದು ಉದ್ಯೋಗ, ಮನೆ ಕಟ್ಟಲಿ ಬೇರೆ ಬೇರೆ ಸಾಮಗ್ರಿಗಳು ಬಂದ್ರಿಂದ ಹಂಚು ಕಡಿಮೆ ಆಗ್ತಾ ಬಂತು ಬೇಡಿಕೆ. ಈಗ ಇರುವಂಥ ಒಂದು 10 ಕಾರ್ಖಾನೆ, ಕುಂದಾಪುರದಲ್ಲಿ ಇರೋದು ಖಾಲಿ 10 ಕಾರ್ಖಾನೆ. 10 ಕಾರ್ಖಾನೆ ಅಂತಂದ್ರೆ 1,500 ಕಾರ್ಮಿಕರು ಕೆಲಸ ಮಾಡ್ತಾರೆ. ಆ ಕಾರ್ಮಿಕರ ಉದ್ಯೋಗದ ಪ್ರಶ್ನೆ. ಆ ಉದ್ಯೋಗ ಇಲ್ಲದೇ ಇದ್ರೆ ಯಾವುದೇ ಒಂದು ಮಾಲೀಕರ ಹತ್ರ ಜಗಳ ಮಾಡಿ ಮತ್ತು ಸರ್ಕಾರದ ಹತ್ರ ಜಗಳ ಮಾಡಿ ಈ ಒಂದು ಉದ್ಯೋಗವನ್ನು ಉಳಿಸ್ಕೊಳ್ಳಿಕ್ಕೆ ಸರ್ಕಾರ ಇದ್ರ ಬಗ್ಗೆ ಭಾಳ ಗಮನ ಹರಿಸ್ಬೇಕು. ಮತ್ತು ಈ ಒಂದು ಉದ್ಯಮಕ್ಕೆ ಯಾವೇ ಮಣ್ಣಿನ ಭಾಳ ಅಗತ್ಯ ಇದೆ. ಯಾವೇ ಮಣ್ಣು ಮೊದಲಿನಿಂದ ಕೂಡ ಯಾವುದೇ ಒಂದು ಕಾನೂನಿನ ವ್ಯಾಪ್ತಿಯನ್ನು ಬಿಟ್ಟು ಈ ತೆಗೆಯುವಂಥದ್ದು ಒಂದು 3 ತಿಂಗಳು ಮಾತ್ರ, ಜನವರಿ, ಫೆಬ್ರವರಿ, ಮಾರ್ಚ್, ಈ 3 ತಿಂಗಳಲ್ಲಿ ತೆಗಿಲಿಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ಯಾಕಂದರೆ ಒಂದು ಮಳೆ ಬಂದರೆ ಅದು ಕೊಜೆ ತರಲಿಕ್ಕೆ ಕೆಲವು ಹೋಗ್ಲಿಕ್ಕೆ ಲಾರಿ ಆಗುದಿಲ್ಲ. ಆದ್ದರಿಂದ ಈ ಸಮಯವನ್ನು ಇಷ್ಟು ವರ್ಷ ಏನಾದರೂ ತಕರಾರು ಇದ್ರೂ ಕೂಡ ಬಿಡ್ತಾ ಇದ್ರು. ಈ ವರ್ಷ ಭಾಳ ಖಂಡಿತವಾಗಿ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಾರಿ ಬಿಡಲಿಲ್ಲ. ಬಿಡದೇ ಇದ್ರೆ ಈ ಕೈಗಾರಿಕೆ ಮುಚ್ಚಿ ಹೋಗುತ್ತೆ. ಇಷ್ಟು ಜನರ ಕಾರ್ಮಿಕರ ಉದ್ಯೋಗಕ್ಕೆ ತೊಂದರೆ ಆಗುತ್ತೆ. ಆ ತೊಂದರೆ ಆದ ಪರಿಣಾಮವಾಗಿ ನಾವು ಕೂಡ ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ ಕಾರ್ಮಿಕರ ಪರವಾಗಿ, ಕೈಗಾರಿಕೆ ಉಳಿಸುವ ಪರವಾಗಿ ಅಂತ ನಾವು ಇವರೊಟ್ಟಿಗೆ, ಮಾಲೀಕರೊಟ್ಟಿಗೆ ನಾವು ಕೂಡ ಸೇರಿ ಕೈಗಾರಿಕೆ ಉಳಿಸೋ ಬಗ್ಗೆ ಪ್ರಯತ್ನ ಮಾಡ್ತೀವಿ. ಕಾರ್ಮಿಕರ ಹಕ್ಕುಗಳನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಈ ಹೋರಾಟಕ್ಕೆ ಮುಂಚೂಣಿಯಲ್ಲಿ ಬರ್ತಾ ಇದ್ದೀವಿ. ಇಷ್ಟು ನನ್ನ ಇದಕ್ಕೆ ಎಲ್ಲ ಸಾರ್ವಜನಿಕರು ಬೆಂಬಲ ಕೊಡಬೇಕಂತ ನನ್ನ ಬೇಡಿಕೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಉಡುಪಿ ಜಿಲ್ಲೆಯ ಕುಂದಾಪುರ ಮತ್ತು ಬೈಂದೂರು ತಾಲೂಕಿಗೆ ವ್ಯಾಪ್ತಿಯಲ್ಲಿ 10 ಹಂಚಿನ ಕೈಗಾರಿಕೆ ಇವತ್ತು ನಡೀತಾ ಇದೆ. ಈ ಒಂದು ಕೈಗಾರಿಕೆ ಇವತ್ತು ಆವೆ ಮಣ್ಣಿನ ಸಮಸ್ಯೆಯಿಂದಾಗಿ ಬಿಕ್ಕಟ್ಟಿಗೆ ಒಳಗಾಗ್ತಿದೆ. ಈ ಬಿಕ್ಕಟ್ಟಿನಿಂದ ರಕ್ಷಣೆ ಮಾಡಿ ಕಾರ್ಮಿಕರನ್ನು ರಕ್ಷಿಸಬೇಕು ಅಂತೇಳಿ ಹೇಳಿ ನಾವು ಮಾಲಕರ ಸಂಘದ ಜೊತೆ ಉಡುಪಿ ಜಿಲ್ಲಾ ಹಂಚು ಕಾರ್ಮಿಕರ ಸಂಘ ಕಾರ್ಮಿಕರ ಪರವಾಗಿ ಸರ್ಕಾರದ ಮುಂದೆ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ನೂರಾರು ವರ್ಷಗಳಿಂದ ಖಾಸಗಿ ಜಾಗದಿಂದ ಆವೆ ಮಣ್ಣನ್ನು ತಂದು ಹಂಚು ಉತ್ಪಾದನೆ ಮಾಡಿ ಮಾರಾಟ ಮಾಡಿ ನಡೀತಾ ಇದ್ದಂಥ ಈ ಕೈಗಾರಿಕೆ, ಇದನ್ನು ನಂಬಿ ಇವತ್ತು ಸಾವಿರಾರು ಜನ ಕಾರ್ಮಿಕರು ದುಡಿತಾ ಇದ್ದಾರೆ. ಸರ್ಕಾರದ ಗಣಿ ನೀತಿಯಿಂದಾಗಿ ಎಲ್ಲ ನೀತಿಗಳು ಈ ಹಂಚು ಉದ್ಯಮಕ್ಕೆ ಅನ್ವಯ ಮಾಡೋದ್ರಿಂದ ಆವೆ ಮಣ್ಣು ತೆಗಿಲಿಕ್ಕೆ ಇವತ್ತು ಕಷ್ಟ ಆಗ್ತಿದೆ. ಸ್ಥಳೀಯ ಗಣಿ ಇಲಾಖೆ ಅಧಿಕಾರಿಗಳಿಗೆ ಬೇರೆ ಬೇರೆ ಗಣಿಗಾರಿಕೆಗೆ ಇರುವಂಥ ನೀತಿಗಳನ್ನೇ ಈ ಆವೆ ಮಣ್ಣು ತೆಗಿಲಿಕ್ಕೂ ಕೂಡ ಕಟ್ಟುನಿಟ್ಟಾಗಿ ಜಾರಿ ಮಾಡಿರೋದ್ರಿಂದ ಆವೆ ಮಣ್ಣು ತೆಗಿಲಿಕ್ಕೆ ಕಷ್ಟ ಆಗಿದೆ. ಸುಮಾರು 3 ತಿಂಗಳ ಒಳಗೆ ಆವೆ ಮಣ್ಣನ್ನು ತೆಗೆದು ಇಡೀ ವರ್ಷಕ್ಕೆ ಬೇಕಾಗುವಷ್ಟು ದಾಸ್ತಾನುಗಳನ್ನು ಮಾಡಿಕೊಳ್ಬೇಕಾಗಿದೆ. ಮಳೆಗಾಲದಲ್ಲಿ ಆವೆ ಮಣ್ಣು ತರಲಿಕ್ಕೂ ಆಗೋದಿಲ್ಲ, ತೆಗೀಲಿಕ್ಕೂ ಆಗೋದಿಲ್ಲ. ಇಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಆವೆ ಮಣ್ಣು ತೆಗಿಲಿಕ್ಕೆ ಸರ್ಕಾರದ ನೀತಿ ಸಡಿಲಗೊಳಿಸಬೇಕು. ಇಡೀ ಸರ್ಕಾರದ ನೀತಿ ಅಂತ ಹೇಳಿದರೆ ಒಂದೊಂದು ಜಿಲ್ಲೆಗೆ ಒಂದೊಂದು ರೀತಿ ಬದಲಾವಣೆ ಇದ್ದುದನ್ನು ನಾವು ಕಾಣ್ತಾ ಇದ್ದೇವೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಆವೆ ಮಣ್ಣು ತೆಗಿಲಿಕ್ಕಾಗುತ್ತೆ, ಕೋಲಾರದಲ್ಲಿ ತೆಗಿಲಿಕ್ಕಾಗುತ್ತೆ, ಉಡುಪಿ ಜಿಲ್ಲೆಯಲ್ಲಿ ಮಾತ್ರ ಯಾಕೆ ತೆಗಿಲಿಕ್ಕಾಗೋದಿಲ್ಲ ಅಂತೇಳಿ ಹೇಳಿ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು, ಸರ್ಕಾರದ ಪ್ರತಿನಿಧಿಗಳನ್ನು ಇವತ್ತು ಕೇಳಬೇಕಾಗಿದೆ. ಇದಕ್ಕೆ ಬದಲಿ ವ್ಯವಸ್ಥೆ ಇಲ್ಲ. ಆವೆ ಮಣ್ಣು ಇಲ್ಲದೇ ಇದ್ದರೆ ಹಂಚು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಂಚು ಉತ್ಪಾದನೆ ಮಾಡ್ಲಿಕ್ಕೆ ಸಾಧ್ಯ ಆಗದಿದ್ದರೆ ಅದನ್ನೇ ನಂಬಿ ಬದುಕ್ತಾ ಇರುವಂಥ ಸಾವಿರಾರು ಕುಟುಂಬ ಬೀದಿಗೆ ಬೀಳುವಂಥ ಪರಿಸ್ಥಿತಿ. ಸರ್ಕಾರದಿಂದ ಈ ಒಂದು ಕೈಗಾರಿಕೆಗೆ, ಹಂಚು ಉದ್ಯಮಕ್ಕೆ ಅಥವಾ ಇದರಲ್ಲಿ ದುಡಿಯುವಂಥ ಕಾರ್ಮಿಕರಿಗೆ ಯಾವುದೇ ರೀತಿಯಲ್ಲಿ ಸಹಾಯಧನ, ಸಬ್ಸಿಡಿ ಸೌಲಭ್ಯಗಳು, ರಿಯಾಯಿತಿಗಳು ಇಲ್ಲ. ಖಾಸಗಿ ಸ್ಥಳದಿಂದ ಸರ್ಕಾರಕ್ಕೆ ಕಟ್ಟಬೇಕಾದಂಥ ರಾಯಲ್ಟಿಯನ್ನು ಕಟ್ಟಿ, ಸರ್ಕಾರಕ್ಕೆ GSTಯನ್ನು ಕಟ್ಟಿ, ಹಲವಾರು ರೀತಿಯ ತೆರಿಗೆಗಳನ್ನು ಕಟ್ಟಿ ನಡೀತಾ ಇರುವಂಥ ಈ ಉದ್ಯಮಕ್ಕೆ ಸರ್ಕಾರ, ಜನಪ್ರತಿನಿಧಿಗಳು ಒಮ್ಮೆ ಕಣ್ಣು ಹಾಯಿಸಿ ನೋಡಬೇಕು, ಇದರಲ್ಲಿ ದುಡಿಯುವ ಕಾರ್ಮಿಕರ ಬದುಕಿನ ಬಗ್ಗೆ ಆಲೋಚನೆ ಮಾಡಬೇಕು ಅಂತೇಳಿ ಹೇಳಿ ಕಾರ್ಮಿಕರ ಪರವಾಗಿ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.